ನಮಸ್ಕಾರ. RCB ತಂಡಕ್ಕೆ ವಿಂಡೀಸ್ನ ದೈತ್ಯ ಆಟಗಾರನ ಆಗಮನ, ಧ್ವಂಸವಾದವು ವಿರೋಧಿ ತಂಡಗಳು. RCB ಅಭಿಮಾನಿಗಳಿಗೆ ಸಿಕ್ತು ದೊಡ್ಡ ಗುಡ್ ನ್ಯೂಸ್. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇದು ಕೇವಲ ಬರೀ IPL ನ ಒಂದು ಫ್ರಾಂಚೈಸಿ ಅಲ್ಲ, ಅಭಿಮಾನಿಗಳ ಎಮೋಷನ್ ಎಲ್ಲವನ್ನ ಬಿಗಿಯಾಗಿ ಹಿಡಿದಿಟ್ಟುಕೊಂಡಿರುವ ಒಂದು ತಂಡ. ಕಳೆದ ವರ್ಷ ಟ್ರೋಫಿಯನ್ನ ಗೆದ್ದುಕೊಂಡು ಅಭಿಮಾನಿಗಳಿಗೆ ಉಡುಗೊರೆಯಾಗಿ ನೀಡಿತ್ತು. ಆದರೆ ಇದೀಗ ಮುಂದಿನ ಸೀಸನ್ಗಾಗಿ RCB ತನ್ನ ತಂಡದಲ್ಲಿ ಮೇಜರ್ ಸರ್ಜರಿ ಮಾಡಲು ಮುಂದಾಗುತ್ತಿದೆ. ಈಗಾಗಲೇ RCB ಮಿನಿ ಆಕ್ಷನ್ಗೂ ಮುನ್ನವೇ ಕೆಲ ಆಟಗಾರರನ್ನ ರಿಲೀಸ್ ಮಾಡಿದೆ. ಆ ಪೈಕಿ Liam Livingston, Mayank Agarwal, Tim Seifert, Blessing Muzarabani, Swastik Chikara, Manoj Bhandage, Mohit Rathee, Lungi Ngidi ಸೇರಿ 8 ಆಟಗಾರರನ್ನ RCB ತಂಡ ಮಿನಿ ಆಕ್ಷನ್ಗೂ ಮುನ್ನವೇ ರಿಲೀಸ್ ಮಾಡಿತ್ತು ಸ್ನೇಹಿತರೆ. ಅಂದರೆ ಈ ಬಾರಿಯ ಮಿನಿ ಹರಾಜಿನಲ್ಲಿ RCB ತಂಡ ಬರೋಬ್ಬರಿ 16.40 ಕೋಟಿ ರೂಪಾಯಿಗಳೊಂದಿಗೆ ಕಾಣಿಸಿಕೊಳ್ಳಲಿದೆ. ಅಲ್ಲದೆ ಈ ಮೊತ್ತದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿಯು ಒಟ್ಟು 8 ಆಟಗಾರರನ್ನ ಖರೀದಿಸಬಹುದು. ಅಂದರೆ IPL ನಿಯಮದ ಪ್ರಕಾರ ಒಂದು ತಂಡ ಗರಿಷ್ಠ 25 ಆಟಗಾರರನ್ನ ಹೊಂದಬಹುದು. ಆದಾಗ್ಯೂ RCB ತಂಡ 8ರಿಂದ 6 ಆಟಗಾರರನ್ನ ಖರೀದಿಸಿರುವುದು ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಇನ್ನು ಈ ಬಾರಿಯ ಮಿನಿ ಆಕ್ಷನ್ ಅಲ್ಲಿ RCB ತಂಡ ಯಾವೆಲ್ಲ ಆಟಗಾರರನ್ನ ಟಾರ್ಗೆಟ್ ಮಾಡಲಿದೆ ಅಂತ ನೋಡ್ತಾ ಬರುವುದಾದರೆ, ಆ ಲಿಸ್ಟ್ ನಲ್ಲಿ ಮೊದಲನೇದಾಗಿ ಕಾಣಿಸಿಕೊಳ್ಳೋದೇ ಆ ವಿಂಡೀಸ್ನ ದೈತ್ಯ ಆಟಗಾರ Andre Russell. ಹೌದು, ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ 19ಕ್ಕಾಗಿ ಕಲ್ಕತ್ತಾ ಫ್ರಾಂಚೈಸಿಯು Andre Russell ರವರನ್ನ ತಂಡದಲ್ಲಿ ಉಳಿಸಿಕೊಂಡಿಲ್ಲ. ಅಂದರೆ ಮಿನಿ ಹರಾಜಿಗಾಗಿ ತನ್ನ ಸ್ಟಾರ್ ಆಟಗಾರನನ್ನ ಬಿಡುಗಡೆ ಮಾಡಿದೆ. ಕಳೆದೊಂದು ದಶಕದಿಂದ ಕಲ್ಕತ್ತಾ ತಂಡದ ಅವಿಭಾಜ್ಯ ಅಂಗವಾಗಿರುವ Andre Russell ರವರನ್ನ ಇದೇ ಮೊದಲ ಬಾರಿ ಬಿಡುಗಡೆ ಮಾಡಿದ್ದಾರೆ. ಅಂದರೆ KKR ಫ್ರಾಂಚೈಸಿಯು 2014ರಲ್ಲಿ ರಸೆಲ್ ರವರನ್ನ ಖರೀದಿಸಿತ್ತು. ಅದಾದ ಬಳಿಕ ಒಮ್ಮೆಯೂ ಅವರನ್ನ ಕೈ ಬಿಟ್ಟಿರಲಿಲ್ಲ. ಆದಾಗ್ಯೂ ಇದೀಗ ವಿಂಡೀಸ್ನ ಈ ದೈತ್ಯ ಆಟಗಾರ ಈ ಬಾರಿಯ ಮಿನಿ ಆಕ್ಷನ್ ಅಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇದೀಗ ಇವರನ್ನ RCB management ಖರೀದಿ ಮಾಡಬೇಕು ಎಂಬುದು ಅಭಿಮಾನಿಗಳ ಆಶಯವಾಗಿದೆ. ಇದಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ಈ ಕುರಿತು ಭಾರಿ ಚರ್ಚೆಯೂ ಕೂಡ ನಡೆಯುತ್ತಿದೆ ಸ್ನೇಹಿತರೆ. ರಸೆಲ್ಗಾಗಿ RCB franchise 8ರಿಂದ 9 ಕೋಟಿ ವ್ಯಯಿಸಬಹುದು ಎಂಬ ಮಾಹಿತಿಗಳು ಕೂಡ ಬಲ್ಲ ಮೂಲಗಳಿಂದ ಬರುತ್ತಿವೆ. ಇನ್ನುಳಿದಂತೆ RCB ತಂಡಕ್ಕೆ ರಸೆಲ್ ಎಂಟ್ರಿ ನೀಡಿದ್ದೇ ಆಗಿದ್ದಲ್ಲಿ RCB ತಂಡ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸಿಕೊಳ್ಳಲಿದೆ. ಒಂದ್ ಕಡೆ ಟಿಮ್ ಡೇವಿಡ್, ಮತ್ತೊಂದು ಕಡೆ ರೊಮಾರಿಯೋ ಶೆಫರ್ಡ್. ಆದಾಗ್ಯೂ ಇದೀಗ ರಸೆಲ್ ಎಂಟ್ರಿ ನೀಡಿದರೆ RCBಯ ಬ್ಯಾಟಿಂಗ್ ಲೈನಪ್, ವಿಶೇಷವಾಗಿ ಆ ಲೋವರ್ ಆರ್ಡರ್ ಬ್ಯಾಟಿಂಗ್ ಲೈನಪ್ ಸಖತ್ ಸ್ಟ್ರಾಂಗ್ ಆಗಿ ಕಾಣಿಸಿಕೊಳ್ಳಲಿದೆ. ಇನ್ನು ನಿಮ್ಗೆಲ್ಲ ರಸೆಲ್ ಬಗ್ಗೆ ಹೇಳುವ ಅವಶ್ಯಕತೆನೇ ಇಲ್ಲ, ಯಾಕಂದ್ರೆ ಕ್ಷಣಾರ್ಧದಲ್ಲೇ ಪಂದ್ಯವನ್ನ ಬದಲಾಯಿಸಬಲ್ಲ ಸಾಮರ್ಥ್ಯವನ್ನ ಈ ದೈತ್ಯ ಆಟಗಾರ ಹೊಂದಿದ್ದಾನೆ. ಸೋಲುವ ಪಂದ್ಯವನ್ನ ಕೂಡ ಗೆಲ್ಲಿಸಿದ ಅದೆಷ್ಟು ಉದಾಹರಣೆಗಳು ನಮ್ಮ ಮುಂದಿವೆ. ಸ್ನೇಹಿತರೆ, ನಿಮ್ಗೆ ಏನನ್ಸುತ್ತದೆ? RCB management Andre Russell ರವರನ್ನ ಖರೀದಿ ಮಾಡಬೇಕಾ ಅಥವಾ ಬೇಡವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.